ನಮಸ್ಕಾರ ವೀಕ್ಷಕರೇ, Patrakartara Dhwani twenty four into seven ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಮುಧೋಳ್ ದಾವಲಬಿ ಸೈಯದ್ ಭಗವಾನ್ ತನ್ನ ಜಾಗದಲ್ಲಿ ಬೇರೆಯವರು ಅತಿಕ್ರಮಣ ಪ್ರವೇಶ ಮಾಡಿ ತನ್ನ ಜಾಗದಲ್ಲಿ ಅತಿಕ್ರಮಣ ಕಟ್ಟಡ ನಿರ್ಮಾಣ ಮಾಡುತ್ತಿರುವುದನ್ನು ತಡೆ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಅರ್ಜಿ ನೀಡಿದ್ರೂ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಾಗ ನ್ಯಾಯಾಲಯ ಮೊರೆ ಹೋಗಿದ್ದಾರೆ. ತನಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಕಾನೂನು ಹೋರಾಟ ಮಾಡುತ್ತಿದ್ದಾರೆ. ಕೋರ್ಟ್ ಮೆಟ್ಟಿಲು ಏರಿದ್ದ ಮೇಲೆ ಈಗ ಬಂದು ನೀನು ಕೋರ್ಟ್ನಲ್ಲಿ ಹಾಕಿರುವ ಕೇಸ್ ವಾಪಸ್ ಪಡೆಯಬೇಕು, ಇಲ್ಲವಾದಲ್ಲಿ ನಿನ್ನ ಬೇಪಾರಿ ಸಮಾಜದಿಂದ ಬಹಿಷ್ಕಾರ ಹಾಕುತ್ತೇವೆ ಎಂದು ಬೆದರಿಕೆ ಹಾಕುತ್ತಿದ್ದಾರೆ. ಬೇಪಾರಿ ಸಮಾಜದ ಹಿರಿಯರು ಇಬ್ಬರಿಗೂ ಬುದ್ಧಿವಾದ ಹೇಳಿ ನ್ಯಾಯ ಅನ್ಯಾಯ ಬಗ್ಗೆ ನಿರ್ಣಯ ಮಾಡಿ ಗುರು ಹಿರಿಯರ ಸಮ್ಮುಖದಲ್ಲಿ ತೀರ್ಮಾನ ಮಾಡುವುದು ಬಿಟ್ಟು ಅತಿಕ್ರಮಣ ಮಾಡುವವರಿಗೆ ಬೆಂಬಲ ಮಾಡುತ್ತಿರುವುದು ದುರದೃಷ್ಟಕರ ಎಂದು ಮಹಿಳೆ ಮಾಧ್ಯಮದ ಮುಂದೆ ಕಣ್ಣೀರು ಹಾಕಿದ್ದಾಳೆ. ಒಟ್ಟಾರೆ ಪ್ರಕರಣದಲ್ಲಿ ಈ ಅಸಹಾಯಕ ಹೆಣ್ಣು ಮಗಳಿಗೆ ಬೆದರಿಕೆ ಒಡ್ಡರಾಗ್ಲಿ, ಎಷ್ಟೇ ಪ್ರಭಾವಶಾಲಿಯಾಗ್ಲಿ, ಹೆಣ್ಣು ಮಗಳಿಗೆ ನ್ಯಾಯ ದೊರಕಬೇಕು. ನ್ಯಾಯದ ಪರ ಕೆಲಸ ಮಾಡದೆ ಮೋಜು ಮಸ್ತಿಯಲ್ಲಿ ತೊಡಗಿರುವ ಮುಧೋಳ್ ನಗರಸಭೆ ಕಮಿಷನರ್ ಕಾಶಿ, ನಿನ್ನ ಕೆಲಸ ಮಾಡು, ನೀನು ಒಬ್ಬ ಸಾರ್ವಜನಿಕ ಸೇವಕ, ನಿನಗೆ ಸಂಬಳ ಬರ್ತಿರುವುದು ಜನಸಾಮಾನ್ಯರ ತೆರಿಗೆ ಹಣದಿಂದ. ಸರ್ಕಾರದ ಕೆಲಸ ದೇವರ ಕೆಲಸ ಹಾಗೆ ಕೆಲಸ ಮಾಡಿ ದಾವಲಬಿ ಸೈಯದ್ ಭಗವಾನ್ ಎಂಬ ಮಹಿಳೆಗೆ ನ್ಯಾಯ ದೊರಕಬೇಕು. ಅವಳಿಗೆ ಧಮಕಿ ಹಾಕುತ್ತಿರುವ ಯಾರೇ ಆಗ್ಲಿ ಅವರ ವಿರುದ್ಧ ಕಾನೂನು ಕ್ರಮ, ಸಂಬಂಧಪಟ್ಟ ಇಲಾಖೆ ಕ್ರಮ ಕೈಗೊಳ್ಳಬೇಕು ಎಂದು ಮಹಿಳೆ ಮಾನ್ಯ ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ವರದಿ ಶ್ರೀಮಾರುತಿ ನಾಯಕ್, ಸಂಪಾದಕರು, Patrakartara Dhwani twenty four into seven news.
ಭಾಳನೇ ಅನ್ಯಾಯ ಆಗೈತ್ರಿ. ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿದ್ದೀವಿ ನಾವು, ನಮ್ಮ ಜಾಗದಾಗ ಟಾಯ್ಲೆಟ್ ಕಟ್ಕೊಳಕತ್ತಾರ ಅಂತ ಹೇಳಿ. ಅಲ್ಲಿ ಕೊಡೋಣ ಅವರು ಯಾರೂ ಇದಕ್ಕೆ ಸರಿಪಡಿಸಲಾರ್ದಕ್ಕಾಗ ನಾವು ಸಮಾಜದವ್ರ ಕಡೆ ಹೋದ್ವಿ. ಸಮಾಜದವ್ರು ಉಲ್ಟಾ ಸಿಲ್ಟಾ ಮಾತು ಮಾಡಕತ್ರು. ಅದಕ್ಕೆ ಒಪ್ಪಿಗೆ ಆಗ್ಲಾರ್ದಕ್ಕ ನಾ ಕಾನೂನ್ಕ ಹೋಗ್ತೀನಿ, ಕಾನೂನು ಅದು ಏನು ಮಾಡ್ತೈತಿ ನಾ ಮಾಡ್ಕೋತೀನಿ ಅಂತ ಹೇಳೋಣ. ಇವ್ರು ಸಮಾಜದವ್ರು ನೀ ಏನು ಮಾಡ್ಕೋತಿ ನೀ ಮಾಡ್ಕೊ, ಅವ್ರು ಏನು ಮಾಡ್ಕೋತಾರ ಮಾಡ್ಕೊಲಿ ಅನಾನ ಕೋರ್ಟಿಗೆ ಹೋಗಿನ್ರಿ. ನಾ ಕೋರ್ಟಿಗೆ ಹೋದ ಮ್ಯಾಗ ಅವ್ ನೋಟಿಸ್ಗಳು ಬರಾನ ಸಮಾಜದವ್ರು ನನಗೆ ಸಮಾಜಲಿಂತ್ರ ಬಹಿಷ್ಕಾರ ಹಾಕ್ಯಾರ್ರಿ, ಸಮಾಜಲಿಂತ್ರ ಹೊರಗೆ ಇಟ್ಟಾರ್ರಿ. ಇದು ಕೋರ್ಟ್ ಏನ್ ತೀರ್ಪು ಕೊಡ್ತೈತಿ ನನಗೆ ಒಪ್ಪಿಗೆ ಐತಿ, ನಾ ಅದನ್ನ ಬಿಟ್ಟು ಅವ್ರು ಬಿಡುವ ಅವ್ರಿಗೆ ಬರ್ತೈತಿ ಅಂದ್ರೆ ನಾ ಬಿಟ್ಟು ಕೊಡ್ತೀನಿ ರೀ. ಎಲ್ಲಾರ್ಗು ಮೂವತ್ತು ಇಪ್ಪತ್ತು ಐತ್ರಿ ಜಾಗ, ಅವ್ರಿಗೆ ಒಂದ ಮನಿಗೆ ಅರವತ್ತು ನಲ್ವತ್ತು ಹ್ಯಾಂಗೆ ಕೊಟ್ಟಾನ್ರಿ ಸರ್ಕಾರ ಕೊಡವ. ನಾವು ಹತ್ತು ಬೈ ಹತ್ತು ರೂಮ್ ಒಳಗೆ ಎಂಟು ಮಂದಿ ಜೀವನ ಮಾಡ್ತೀವಿ. ಮತ್ತು ಅದ್ರಾಗ ನಾವು ಈಗ ನಾವು ನಮ್ಮ ಜಾಗದಾಗ ಮಟ್ಟ ಶೌಚಾಲಯ ಕಟ್ಕೊಂಡು ನಮ್ಗೆ ದಬಾಣಿಕೆ ಮಾಡಿ ಎಲ್ಲಾರು ಸಮಾಜದವ್ರು ಆತು, ಮೆಂಬರ್ಗಳು ಆತು, ಇಂಜಿನಿಯರ್ಗಳು, ಮುನ್ಸಿಪಾಲ್ಟಿಯವರು, ಕಮಿಷನರು ಎಲ್ಲಾರು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರ, ಎಲ್ಲಾರು ಅವ್ರಿಗೆ ಬೆಂಬಲ ಕೊಡಾಕತ್ತಾರ. ಹೊಳ್ಳಿ ಇವ್ರು ಅಂಜುಮಾನ್ ಜಮಾತ್ ಕಡೆನೂ ಹಾದಿನ್ರಿ, ಎಲ್ಲಾರ್ಗೆ ದೊಡ್ಡ ಜಮಾತ್ ಐತಿ, ನನ್ಗೆ ಹಿಂಗೆ ಅನ್ಯಾಯ ಆಗೈತಿ, ನ್ಯಾಯ ದೊರಕಿಸ್ಕೊಡ್ರಿ, ನಾನು ನಿಮ್ಮ ಸಮಾಜ ಹೋಗಿ ದೈ ಕುಡಿಸಂದ್ರ ಅಲ್ಲಿ ರೊಕ್ಕ ತಗೊಂಡ್ ಸಮಾಜ ಕೂಡಿ ಏ the court notice ತಕೊಂಡ್ರ, court case ತಕೊಂಡ್ರ ಸಮಾಜದಾಗ ಇಟ್ಕೋತೀವಿ, ಇಲ್ಲ ಅಂದ್ರೆ ಬಹಿಷ್ಕಾರ ಹಾಕ್ತೀವಿ ಅಂತ ಹೇಳಿ ನನಗೆ ಬಹಿಷ್ಕಾರ ಹಾಕ್ಯಾರ್ರಿ.
ಇದಾಗಿತ್ತು ಇವತ್ತಿನ Patrakartara Dhwani twenty four into seven news. ನಮಸ್ತೆ.